ಸ್ನೇಹಿತರೆ, ಎಲ್ರಿಗೂ ಜೈ ಭೀಮ್. ನಾವು ಈ ದಿನ ಭೀಮಾ ಕೋರೆಗಾಂವ್ ಚಾರಿಟಬಲ್ ಟ್ರಸ್ಟು ರಿಜಿಸ್ಟರ್ ಸಮಿತಿಯ ವತಿಯಿಂದ ಇವತ್ತ ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ಒಬ್ಬ ಅನಾಮಿಕ ವ್ಯಕ್ತಿ ಸುಮಾರು 10 ದಿನಗಳ ಹಿಂದೆ ಜನ ನ್ಯಾಯಾಲಯಕ್ಕೆ ಬಂದು ಹಾಜರಾಗಿ ಸುಮಾರು ನಾನು ನೂರಾರು ಹೆಣಗಳನ್ನು ಹೂತಿದ್ದೀವಿ ಅಂತೇಳಿ ನಮ್ಮ ಮಾಧ್ಯಮಗಳಲ್ಲಿ ಪ್ರಕಟವಾಗಿದೆ. ನಾವು ನೀವೆಲ್ಲ ಕಂಡಿದ್ದೀವಿ. ಈ ವಿಚಾರವಾಗಿ ಸಕಲೇಶ್ಪುರ ಭೀಮಾ ಕೋರೆಗಾಂವ್ ಚಾರಿಟಬಲ್ ಟ್ರಸ್ಟಿನ ಎಲ್ಲ ಜವಾಬ್ದಾರಿತ ಸದಸ್ಯರುಗಳು, ಮುಖಂಡರುಗಳು ಸೇರಿ ಈ ಏನು ಆ ಹೆಣಗಳು ಸತ್ತೋಗಿದ್ದಾವೆ ಧರ್ಮಸ್ಥಳದಲ್ಲಿ, ಆ ಕುಟುಂಬಗಳಿಗೆ ಅನುಕೂಲ ಆಗುವ ರೀತಿಯಲ್ಲಿ ಆ ಕುಟುಂಬಗಳಿಗೆ ನ್ಯಾಯ ಸಿಗಬೇಕಂತೇಳಿ ನಾವು ಈ ದಿನ ಮೌನ ಪ್ರತಿಭಟನೆಯನ್ನು ಸಾಂಕೇತಿಕವಾಗಿ ಸರ್ಕಾರಕ್ಕೆ ತತ್ಕ್ಷಣದಲ್ಲೇ SIT ರಚನೆ, ಒಂದು ವಿಶೇಷ ತಂಡವನ್ನು ರಚನೆ ಮಾಡಿ ತನಿಖೆ ಮಾಡಿ ಯಾರು ತಪ್ಪಿಸ್ತಿದ್ದಾರೆ ಆ ವ್ಯಕ್ತಿಯನ್ನು ಬಂಧಿಸ್ಬೇಕಂತಂತೇಳಿ ನಮ್ಮ ಭೀಮಾ ಕೋರೆಗಾಂವ್ ಚಾರಿಟಬಲ್ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳ, ಎಲ್ಲ ಸದಸ್ಯರ, ಎಲ್ಲ ಸರ್ವ ಜನಾಂಗದ ಸಕಲೇಶ್ಪುರದಲ್ಲಿರ್ತಕ್ಕಂಥ ಎಲ್ಲರ ಜನರ ಒತ್ತಾಯ ಆಗಿದೆ. ಹಾಗಾಗಿ ಅವರ ಧ್ವನಿಯಾಗಿ ನಾವು ಈ ದಿನ ಆ ಸರ್ಕಾರಕ್ಕೆ ಒತ್ತಾಯ ಮಾಡಲಿಕ್ಕೆ ನಾವೆಲ್ಲ ಇಲ್ಲಿ ಸೇರ್ಕೊಂಡಿದ್ದೀವಿ ಬಂಧುಗಳೇ.
ಇವತ್ತು ನಾವಿಲ್ಲಿ ಸೇರ್ಕೊಂಡಿರೋ ವಿಷಯ ನಿಮಗೆಲ್ಲ ಗೊತ್ತಿರೋದೇ. ಇವತ್ತು ಏನು ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳನ್ನು ನಾನು ಹೂತಾಕಿದ್ದೀನಿ ಅಂತ ಹೇಳಿ ಒಬ್ಬ ವ್ಯಕ್ತಿ ಕೋರ್ಟಿಗೆ ಒಂದು ಇದನ್ನು ತಗೊಂಡು ಬಂದು, ನಾನು ನನಗೆಲ್ಲ ಸಹಕಾರ ಕೊಟ್ಟರೆ ನಾನು ಕೋರ್ಟಿಗೆ ಬಂದು ಸತ್ಯ ಹೇಳ್ತೀನಿ, ನಾ ಏನು ಹೆಣಗಳನ್ನ ಹೂತಾಕಿದ್ದೀನಿ ಅದನ್ನ ತೋರಿಸ್ತೀನಿ ಅಂತೇಳಿ ಇವತ್ತು ಮುಂದೆ ಬಂದಿದ್ದಾರೆ. ಅವರಿಗೆ ಸರ್ಕಾರ ಸೂಕ್ತ ರಕ್ಷಣೆ ಕೊಟ್ಟು ಆ ಹೆಣಗಳು ತೆಗಿಯೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಯಾಕಪ್ಪ ಅಂತಂದರೆ ಹಿಂದಿನ ದಿನಗಳಲ್ಲಿ ನಮ್ಮ ಧರ್ಮಸ್ಥಳದ ಹೆಸರು ಹೇಳಿದರೆ ಯಾವ ಹೆಣ್ಮಕ್ಳಾದ್ರೂ ಕೂಡ ಧರ್ಮಸ್ಥಳಕ್ಕೆ ಹೋಗಿ, ಯಾರ್ಯಾರು ಕೇಳಿದ್ರೆ ಧರ್ಮಸ್ಥಳಕ್ಕೆ ಹೋಗಿ ಏನೇ ಆದರೂ ಕೂಡ ಒಂದು ಧೈರ್ಯ ಹೋಗಿ ಧರ್ಮಸ್ಥಳಕ್ಕೆ ಹೋಗಿ ಬರ್ತಾಯಿದ್ರು. ಆ ಧೈರ್ಯ ಇವತ್ತು ಮುಂದಕ್ಕೆ ಧರ್ಮಸ್ಥಳ ಉಳಿಬೇಕು ಅನ್ನಂಗಿದ್ರೆ ಇವತ್ತಿನ ಮುಂದಿನ ದಿನಗಳಲ್ಲಿ CITಗೆ ಕೇಸ್ನ ವಹಿಸಿ, ಆ ಕೇಸ್ನ ವಹಿಸಿ, ಆ SITಗೆ ವಹಿಸಿ ಆ ಕೇಸ್ನ ಎನ್ಕ್ವೈರಿ ಮಾಡಿ ಸರಿಯಾಗಿ ಸೂಕ್ತ ಕ್ರಮ ತಗೋಬೇಕು. ತಗೊಳ್ಳಿಲ್ಲ ಅಂತಂದರೆ ಧರ್ಮಸ್ಥಳಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಕೆಟ್ಟ ಹೆಸರು ಬರೋಂಥ ಸಾಧ್ಯತೆಗಳು ಇರೋದ್ರಿಂದ ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದೀವಿ. ಆದಷ್ಟು ಬೇಗ ಕೇಸ್ನ ಸರ್ಕಾರ ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೊಂಡು ನ್ಯಾಯ ಒದಗಿಸ್ಕೊಡ್ಬೇಕು. ಸತ್ತಿರೋಂಥ ಹೆಣ್ಗಳಿಗೆ ಆಗಿರ್ಬೋದು, ಅವ್ರ ಮನೆಯವರಿಗೆ ಆಗಿರ್ಬೋದು, ಯಾರು ಆ ಥರದ್ದು ಮುಂದಿನ ದಿನಗಳಲ್ಲಿ ನಡಿಬಾರ್ದು ಅಂತ ಇಡೀ ರಾಜ್ಯಕ್ಕೆ ಕೂಡ ಇದೊಂದು ಕೆಟ್ಟ ಹೆಸರಾಗಿರುತ್ತೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.